ನಾಡಿನಾದ್ಯಂತ ಇಂದು ಹನುಮ ಜಯಂತಿಯನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಬಿದನಗೆರೆ ಗ್ರಾಮದ ಬಸವೇಶ್ವರ ಮಠದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರಿತು. 106 ಅಡಿ ಎತ್ತರದ ಪಂಚಮುಖಿ ಆಂಜನೇಯ ಮೂರ್ತಿಯನ್ನು ಹೂವುಗಳಿಂದ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ವಿವಿಧ ಭಾಗಗಳಿಂದ ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು. ದೂರದರ್ಶನದೊಂದಿಗೆ ಭಕ್ತರಾದ ಚಂದನ, ದೇವಾಲಯ ಸುಂದರವಾಗಿದ್ದು ಎಲ್ಲ ಮೂಲ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿರುವುದಾಗಿ ತಿಳಿಸಿದರು.
ಎಲ್ಲ ಥರದ್ದು ಸೇವೆಗಳಿದೆ ಇಲ್ಲಿ. ಅಷ್ಟೇ ಇನ್ನು ಹೇಳಲಿಕ್ಕೆ ಮಾತ್ರ ದೇವ್ರು ತುಂಬ ಚೆನ್ನಾಗಿದೆ, ತುಂಬ ಎಲ್ಲ ಥರದ್ದು ಅನುಕೂಲ ಇದೆ. ಎಲ್ಲರೂ ಭಕ್ತಾದಿಗಳನ್ನ ಬರೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೋರ್ಕೊಳ್ತೀವಿ. ಏನಿಲ್ಲ, ಒಳ್ಳೇದಾಗಲಿ ಅಂತ ಅಂದ್ಕೊಂಡ್ವಿ, ಒಳ್ಳೇದಾಗಿದೆ.
ಭಾರತಿ, ದೇವಾಲಯಕ್ಕೆ ಬಂದ ನಂತರ ಮನಸ್ಸಿಗೆ ನೆಮ್ಮದಿ ಉಂಟಾಗಿದೆ.
ಟೆಂಪಲು
ಪಂಚಮುಖಿ ಆಂಜನೇಯ ವಿಗ್ರಹ ನೋಡುಗರ ಕಣ್ಮನ ಸೆಳೆಯುತ್ತದೆ ಎಂದರು.
ಚೆನ್ನಾಗಿ ನೋಡ್ಬೋದು ಬಂದರೆಲ್ಲವ. ಇಲ್ಲ, ಇಲ್ಲಿ ಏನು ಇನ್ನೂ ಮಾಡಿಲ್ಲ, ಇವಾಗ ಮಾಡಬೇಕು. ಶನಿಮಾತ್ಮನ ದೇವಸ್ಥಾನ ನೋಡಿದ್ದೀವಿ, ಇನ್ನೂ ಆಂಜನೇಯನ ನೋಡಿಲ್ಲ, ಇವಾಗ ನೋಡಬೇಕು. ಇನ್ನೂ ಇದು ಅಭಿಷೇಕ ಆಯ್ತೈತೆ, ಈಗ ನೋಡ್ತೀವಿ, ಹೋಗಿ ಪೂಜೆ ಮಾಡಿಸ್ತೀವಿ. ದೇವಸ್ಥಾನ ನೋಡೋಕ್ಕೆ ಇನ್ನೂ ಅಲ್ಲೇ
ಅದಕ್ಕೆ ಇದೆಲ್ಲಕ್ಕಿಂತ ಇದು ಚೆನ್ನಾಗೈತೆ.
ಚೆನ್ನಾಗೈತೆ.
ಬಸವೇಶ್ವರ ಮಠದ ಅಧ್ಯಕ್ಷ ಧನಂಜಯ ಗುರೂಜಿ, ಹನುಮ ಜಯಂತಿ ಅಂಗವಾಗಿ ದೇವಾಲಯದಲ್ಲಿ ಬೆಳಗ್ಗೆಯಿಂದ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿರುವುದಾಗಿ ತಿಳಿಸಿದರು.
ಧೈರ್ಯ, ಇಡೀ ನನ್ನ ಕರ್ನಾಟಕ ನೆಮ್ಮದಿ, ಆರೋಗ್ಯ, ರೈತಾಪಿ ಕುಟುಂಬದವರಿಗೆ ಒಂದು ಸಂತಸ, ಕಾಲ ಕಾಲಕ್ಕೆ ತಕ್ಕಂತೆ ಮಳೆಯಾಗಿ, ರೈತನಿಗೆ ಬೆಳೆಯಾಗಿ, ಸಮೃದ್ಧಿಯಾಗಿ ಅವನ ಮನೆಯಲ್ಲಿ ದವಸ ಧಾನ್ಯಗಳು ಸಹ ಹೆಚ್ಚೆತ್ತು ಅಭಿವೃದ್ಧಿಯನ್ನು ಕೊಟ್ಟು ಆಂಜನೇಯ ಕಾಪಾಡಲಿ ಎಂಬುದಕ್ಕೋಸ್ಕರ ವಿಶೇಷವಾಗಿ ಡಾಕ್ಟರ್ ಧನಂಜಯ ಗುರು ಎಲ್ಲ ಭಕ್ತಾದಿಗಳ ಸಮೂಹವನ್ನು ಪ್ರಾರ್ಥನೆ ಮಾಡಿ ಇವತ್ತು ವಿಶೇಷವಾಗಿ ಪೂಜೆ ಸಲ್ಲಿಸಿದ್ದೀವಿ.